ಕಳೆದ ಹದಿನೈದು ವರ್ಷಗಳಿಂದ ಸೇವೆ ನೀಡುತ್ತಿರುವ ಆರ್ ಕೆ ಕಾಲೋನಿ ಚಿಕ್ಕೋಡಿಯ ಅಣ್ಣಪ್ಪ ಟವಳೆ ಅವರ ಮಾಲೀಕತ್ವದ ಸಾಯಿ ಕ್ಯಾಟರ್ಸ್. ಇಲ್ಲಿ ದೀಪಾವಳಿ ಹಬ್ಬದ ನಿಮಿತ್ತ ಅತ್ಯಂತ ರುಚಿಕರವಾದ ಫರಾಳ ಲಭ್ಯ. ಇದರಲ್ಲಿ ರವಾ ಉಂಡೆ, ಬುಂದೆ ಉಂಡೆ, ಬೇಸನ್ ಉಂಡೆ, ಲಡ್ಗಿ ಉಂಡೆ, ಶಂಕರ್ಪಾಳಿ, ಚಿರೋಟಿ, ಅನಾರಸ್, ಮಖಮಲ್ಪುರಿ, ಬದಾಮ್ ಪುರಿ, ಬಾಲುಷಾ, ಖಾಜಾ, ಡ್ರೈ ಫ್ರೂಟ್ಸ್ ಬರ್ಫಿ, ಕಾಜು ಕತ್ಲಿ, ಮಿಲ್ಕ್ ಕೇಕ್, ಕಲಾಕಂದ್, ಗುಲಾಬ್ ಜಾಮೂನ್, ಚಿವಡಾ, ಅವಲಕ್ಕಿ ಚಿವಡ, ಕಚ್ಚಾ ಚಿವಡ, ನಮ್ಕೀನ್ ಚಿವಡ, ಮಕ್ಕಾ ಚಿವಡ, ತುಕಡಾ ಚಕ್ಲಿ, ರೌಂಡ್ ಚಕ್ಲಿ, ಪಾಪಡಿ, ಶೇವ್, ಖಾರಿ ಬುಂದೆ, ಭಾಕರ್ವಡಿ ಸೇರಿದಂತೆ ಇನ್ನಿತರರ ರುಚಿಕರ ಫರಾಳ ಲಭ್ಯವಿದೆ. ಅದೇ ರೀತಿ ಇಲ್ಲಿ ಸ್ವೀಟ್ ಗಿಫ್ಟ್ ಬಾಕ್ಸ್ಗಳು ಸಹ ಲಭ್ಯವಿದೆ. ಹಾಗಾದರೆ ಇಂದೇ ಸಾಯಿ ಕ್ಯಾಟರ್ಸ್ಗೆ ಭೇಟಿ ನೀಡಿ ನಿಮಗೆ ಇಷ್ಟವಾದ ಫರಾಳಗಳನ್ನು ಖರೀದಿಸಿ. ವಿಳಾಸ R K colony, Chikkodi. Mobile number double nine double zero double eight double one nine four.
ಚಿಕ್ಕೋಡಿಯಲ್ಲಿ R K ಕಾಲೋನಿಯಲ್ಲಿ ಫರಾಳ ತಿಂಡಿಗಳು ಮಾಡ್ತಿದ್ದೇವೆ ಹಾಗೂ ಬುಂದಿ ಲಾಡು, ಚಕ್ಲಿ, ಶಂಕರಪಾಳಿ, ಈ ಥರ ಥರ ಫರಾಳಗಳು ಮಾಡ್ತೀವಿ.
ಎಷ್ಟು ವರ್ಷದಿಂದ ಮಾಡ್ತೀರಿ?
ಹದಿನೈದು ವರ್ಷದಿಂದ ಮಾಡ್ತಿದ್ದೀವಿ.
ಇಲ್ಲಿ ಏನೇ ಯಾವ್ಯಾವ ಉಂಡೆ ಮಾಡ್ತಾರೆ?
ಬುಂದಿ ಲಾಡು, ಬೇಸನ್ ಲಾಡು, ರವಾ ಲಾಡು, ಬುಂದಿ ಲಾಡು, ಲಡ್ಗಿ ಲಾಡು,
ಲಡ್ಗಿ
ಹ್ಞೂ
ಅದು ಆರು ಥರ ಲಾಡು ರೀ. ಬಾಲುಷ, ಖಾಜಾ, ಬದಾಮ್ ಪುರಿ, ಚಕ್ಲಿ, ಶಂಕರಪಾಳಿ, ಬೇಸನ್ ಚೂಡ.
ಬೇಸನ್ ಚೂಡ, ಕಚ್ಚಾ ಚೂಡ, ಪಾಪಡಿ,
ಹ್ಞೂ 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 ಈಗ ಎಷ್ಟು ಜನ ಬಂದು ಒಯ್ತಾರೆ ಚಿಕ್ಕೋಡಿ ಜನ ರೀ?
ಹಾಂ,
ಹ್ಞೂ
ಈ ವರ್ಷ ದೀಪಾವಳಿ ವಿಶೇಷ ಏನು ಮಾಡಿರೇನು ರೀ? ಪ್ರತಿ ವರ್ಷ.
ಕಾಜು ಕತ್ಲಿ,
ವಿಶೇಷ ಕಾಜು ಕತ್ಲಿ ಐತ್ರಿ, ಪಿಸ್ತಾ ಬರ್ಫಿ
ಹ್ಞೂ
ದಿಲ್ಖುಷ್ ಬರ್ಫಿ.
ಐತಿ. ಬರ್ಫಿ ಒಳಗೆ ಒಂದು ಹತ್ತು ನಮೂನಿ ಐತಿ.
ಮತ್ತು ಗಿಫ್ಟ್ ಬಾಕ್ಸು ಕೊಡ್ತಾರೆ ಸ್ವೀಟ್.
ಗೇಟ್ ಗಿಫ್ಟ್ ಬಾಕ್ಸ್ ಭೀ ಎಲ್ಲ ಕೊಟ್ಟು ಹೋಗ್ತಾರೆ. ಗಿಫ್ಟ್ ಬಾಕ್ಸ್ ಇಲ್ಲ ಅಂದ್ರೆ ನಾಲ್ಕರಿಂದ ಐದು ಸಾವಿರ ಬಾಕ್ಸ್.
ನಾವು ಚಿಕ್ಕೋಡಿಯಲ್ಲಿ ಅಣ್ಣಪ್ಪ ಟವಳೆಯವರ ಆರ್ ಕೆ ಕಾಲೋನಿಯಲ್ಲಿ ಇರ್ತಕ್ಕಂಥ ಮನೆಯಲ್ಲಿ ಆ, ದೀಪಾವಳಿ ನಿಮಿತ್ತ ಸಿಹಿ ಪದಾರ್ಥಗಳನ್ನ ನೋಡ್ಲಿಕ್ಕೆ ಬಂದಿದ್ದೀವಿ. ಆ, ಕಳೆದ ವರ್ಷ ಕೂಡ ಸ್ವಲ್ಪ ತೊಗೊಂಡು ಹೋಗಿದ್ವಿ. ಈ ವರ್ಷ ಬಹಳಷ್ಟು ಅವರು ಆ, ಚಿಕ್ಕೋಡಿ ನಗರದಲ್ಲಿ ಸಾಕಷ್ಟು ಫ್ಲೆಕ್ಸ್ಗಳನ್ನ ಹಾಕಿ ಆ, ದೀಪಾವಳಿ ವಿಶೇಷ ಶುಭಾಶಯಗಳನ್ನ ತಿಳಿಸಿ ಅವ್ರಲ್ಲಿ ಸಿಗ್ತಕ್ಕಂತಹ ಪದಾರ್ಥ, ಸಿಹಿ ಮತ್ತು ಖಾರ ಪದಾರ್ಥಗಳ ಪಟ್ಟಿಯನ್ನು ಹಾಕಿದ್ರು. ಇವತ್ತು ನಾವು ಕುಟುಂಬ ಸಮೇತ ಬಂದು ಇವತ್ತು ಇಲ್ಲಿ ಖರೀದಿ ಮಾಡಿದ್ದೀವಿ. ಒಳ್ಳೆ ರುಚಿಕರವಾದಂತಹ ಆ, ಬಾಲುಷ ಅದ, ಕರ್ಚಿಕಾಯಿ ಅದ, ಜೊತೆಗೆ ಸೇವ್ ಚೂಡ ಅದ, ಚಕ್ಲಿ ಅದ, ಉಂಡಿ ಅದ, ಈಗ ವಿವಿಧ ತ- ಥರದ ಖಾದ್ಯಗಳನ್ನ ಮಾಡ್ಯಾರ. ಒಳ್ಳೆ ರುಚಿಕಟ್ಟಾಗಿದೆ. ಜೊತೆಗೆ ಕೂಡ ಅಟ್ಟ ಸ್ವಚ್ಛತೆಯನ್ನು ಕೂಡ ಕಾಪಾಡ್ಕೊಂಡಿದಾರೆ. ಅದು ಉತ್ತಮವಾದಂತಹ ಒಂದು ಸೇವೆಯನ್ನು ಕೊಡ್ತಾ ಇದಾರೆ. ಅವರು ಸೇವೆ ನಿರಂತರವಾಗಿರಲಿ. ಒಳ್ಳೆಯ ಚಿಕ್ಕೋಡಿ ಜನಕ್ಕೆ ಒಳ್ಳೆಯದಾದ ಸಿಹಿ ತಿಂಡಿಯನ್ನು ಕೊಡ್ತಾ ಎಲ್ಲರಿಗೂ ದೀಪಾವಳಿ ಶುಭಾಶಯಗಳನ್ನು ತಿಳಿಸುತ್ತಾ, ಆ, ಸಾಧ್ಯವಾದಷ್ಟು ಅಣ್ಣಪ್ಪ ಟವಳೆಯವರ ಆ, ಈ ಸಂಸ್ಥೆಯನ್ನು ಉತ್ಕೃಷ್ಟವಾಗಿ ಬೆಳೀಲಿ ಅಂತೇಳಿ ಆಶೆ ಆಶಿಸ್ತೇವೆ.
ಹ್ಞೂ ಹಾಂ, ಬಸ್ ಬಸ್
ದೀಪಾವಳಿ ಹಬ್ಬದ ಶುಭಾಶಯಗಳು.
ಹಬ್ಬದ ಶುಭಾಶಯಗಳು.